ಪ್ರೆಸೆಂಟ್ ಇವಾಗ ನೀವು ತುಂಬ ಸೆಕೆ ಇರೋದ್ರಿಂದ ಫುಲ್ಲು ಬೇವು ಖುಷಿ ಅಂತ ಕರಿ ಬಂದು ಟ್ವೆಂಟಿ ಫೈವ್ ಕೆ ಜಿ ಇದೆಯಾ ಅಂತ ಕೇಳಿದ್ದಾನೆ.
ಪ್ರೇಮವೇ ಪ್ರೇಮವೇ ಪ್ರೀತಿಯ
Back to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ಇನ್ಸ್ಟಾಗ್ರಾಮಲ್ಲಿ ಆಸ್ಕೆ ಕ್ವಶನ್ ಹಾಕಿದ್ದೆ, ಅದಕ್ಕೆ ಆನ್ಸರ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಅದನ್ನು ಆನ್ಸರ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ, ದಯವಿಟ್ಟು ಹೋಗಿ ನೋಡಿ. ಬನ್ನಿ, ಹೇಗಿದೆ, ಯಾವ ರೀತಿ ಕ್ವಶನ್ಗಳು ಕೇಳಿದರೆ ನೋಡೋಣ ಬನ್ನಿ. ಮೊದಲನೇದಾಗಿ ಪ್ರಕಾಶನವ್ರು ಕೇಳಿದ್ದಾರೆ, ನಿಮ್ಮ ಪಾಪು ಹುಡುಗನ ಹುಡುಗಿನ ಅಂತ. ಪಾಪು ಹುಟ್ಟಿ ಆಲ್ರೆಡಿ ಫೋರ್ ಮಂತ್ ಕಂಪ್ಲೀಟ್ ಆಗ್ತಿದೆ, ಆದ್ರೆ ಇನ್ನೂ ಹುಡುಗನ ಹುಡುಗಿನ ಅಂತ ಕೇಳ್ತಾ ಇದ್ದೀರಾ. ಓಕೆ ಬ್ರದರ್, ಆದ್ರೂ ಹೇಳ್ತೀನಿ, ನಮ್ಮ ಪಾಪು ಹುಡುಗಿ. ನೆಕ್ಸ್ಟ್ ಕ್ವಶನ್ ಬಂದು ಮಂಜಪ್ಪ ಡಿ ಬೆಟ್ಟಿ ಎಸ್ ಅನ್ನೋರು ಕೇಳಿದ್ದಾರೆ, ಅಕ್ಕ ನಿಮ್ಮದು ಅರೇಂಜ್ ಮ್ಯಾರೇಜಾ ಅಥವಾ ಲವ್ ಮ್ಯಾರೇಜಾ ಅಂತ ಕೇಳಿದ್ದಾರೆ. ನಮ್ಮದು love marriage, love cum arrange marriage. Next ಅದೇ ಕ್ವಶನ್, ಬೇಬಿ ಆರ್ ಗರ್ಲು. ಯಶು ಅನ್ನೋರು ಕೇಳಿದ್ದಾರೆ, ನಿಮ್ಮ ಪಾಪು ಫೋಟೋ ಯಾವಾಗ ರಿಲೀವ್ ಮಾಡ್ತೀರಾ ಸಿಸ್ಟರ್? ಆಲ್ರೆಡಿ ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಅದ್ರ ಲಿಂಕ್ನು ಕೂಡ ಸ್ಟೋರಿಗೆ ಹಾಕ್ತಾಯಿದ್ದೀನಿ, ಸೊ ಅದರಲ್ಲಿ ಹೋಗಿ ನೋಡಿ ಬ್ರದರ್. ನೆಕ್ಸ್ಟು ಅನನ್ಯ ಅನ್ನೋರು ಕೇಳಿದರೆ, ಆ ಯಾಕ ಏಜ್ ಎಷ್ಟು ನಿಮಗೆ ಅಂತ ಕೇಳಿದ್ದೀರಾ. ಇವಾಗ ನನಗೆ ಟ್ವೆಂಟಿ ಫೈವು. ದಿಲೀಪ್ ಅನ್ನೋರು ಕೇಳಿದ್ದಾರೆ, ನಾರ್ಮಲ್ ಡೆಲಿವರಿ ಆಗಿದ್ದ ನಿಮಗೆ ಅಂತ ಕೇಳಿರೋದು. ಹೌದು ಬ್ರದರ್, ನಮಗೆ ನಾರ್ಮಲ್ ಡೆಲಿವರಿನೇ ಆಗಿರೋದು. ನೆಕ್ಸ್ಟು ವರ್ಷ ಅನ್ನೋರು ಕೇಳಿದ್ದಾರೆ, ನೀವು ಎಷ್ಟು ಬೇಗ ಎಲ್ಲ ಕಡೆ ಹೋಗ್ತಿದ್ದೀರಾ? ಇಲ್ಲ ಸಿಸ್ಟರ್, ನಾನೆಲ್ಲೂ ಹೋಗ್ತಿಲ್ಲ. ಅವತ್ತು ಆ್ಯನಿವರ್ಸರಿ ಇತ್ತು ಅನ್ನೋದ್ರಿಂದ ಅನ್ನೋದ್ರಿಂದ ದೇವಸ್ಥಾನಕ್ಕೆ ಹೋಗಿದ್ವಿ, ಅದು ಬಿಟ್ಟರೆ ನಾನು ಎಲ್ಲೂ ಹೋಗಿಲ್ಲ ಹೊರಗಡೆ, ಮನೆಯಲ್ಲೇ ಇದ್ದೀನಿ. ಗೌಡಸ್ ಅನ್ನೋರು ಕೇಳಿದ್ದಾರೆ, ಎಷ್ಟು ಮಂತ್ ಅಕ್ಕ ಪಾಪುಗೆ? ಪಾಪುಗೆ ಈ ಮಂತ್ ಫೋರ್ ಬಂದರೆ ಫೋರ್ ಮಂತ್ ಕಂಪ್ಲೀಟ್ ಆಗುತ್ತೆ ಬ್ರದರ್. ಹೇಮಾ ಅನ್ನೋರು ಕೇಳಿದ್ದಾರೆ, ನಿಮ್ಮ ಪಾಪುಗೆ ಎಷ್ಟು ಮಂತ್ ಆಗಿದೆ ಆ್ಯಂಡ್ ಕ್ಯೂಟ್ ಫ್ಯಾಮಿಲಿ ಅಂತ ಕೇಳಿದ್ದಾರೆ. Thank you so much sister. ಪಾಪುಗೆ four month complete ಆಗುತ್ತೆ ಫೋರ್ ಬಂದರೆ. ಇನ್ನೊಬ್ಬರು ಕೇಳಿದ್ರೆ, ಅವತ್ತು ಟೆಂಪಲ್ಗೆ ಹೋಗಿದ್ವಲ್ಲ, ಆ ಟೆಂಪಲ್ಗೆ ಹೋದ್ಮೇಲೆ ನಿಮಗೆ ಪಾಪು ಆಗಿದ್ದು ಅಂತ ಕೇಳಿದ್ದಾರೆ. ಇಲ್ಲ ಬ್ರದರ್, ನಾವು ಹೋಗಿದ್ದು ಅದೇ ಫಸ್ಟ್ ಟೈಮು ಟೆಂಪಲ್ಗೆ ಹೋಗಿರೋದು, ಅದಕ್ಕಿಂತ ಮುಂಚೆ ನಾವು ಆ ಟೆಂಪಲ್ಗೆ ಹೋಗಿರಲಿಲ್ಲ. ಪ್ರೇಮ್ ಅನ್ನೋರು ಕೇಳಿದ್ದಾರೆ, ಎಷ್ಟು ಮಂತ್ ಸಿಸ್ಟರ್ ಪಾಪುಗೆ? ಪಾಪುಗೆ ಈ ಮಂತ್ ಫೋರ್ ಬಂದರೆ ಫೋರ್ ಕಂಪ್ಲೀಟ್ ಆಗುತ್ತೆ ಬ್ರದರ್. ಆಮೇಲೆ ಎಮ್ ಅನ್ನೋರು ಕೇ ಎಮ್ ಕಾವ್ಯ ಅನ್ನೋರು ಕೇಳಿದ್ದಾರೆ, ಹಾಯ್ ಸಿಸ್ಟರ್, ನಿಮ್ಮ ಪಾಪು ನೇಮ್ ಏನು ಅಂತ ಕೇಳಿದ್ದಾರೆ. ಪಾಪು ನೇಮ್ ಬಂದು ಶ್ರಾವ್ಯ ಗೌಡ ಅಂತ. ನಂದಿ ಪಲ್ಲು ಅನ್ನೋರು ಕೇಳಿದ್ದಾರೆ, ಬೇಬಿ ಫೇಸ್ನ ಯಾವಾಗ ರಿಲೀವ್ ಮಾಡ್ತೀರಾ ಅಕ್ಕ? ಇದೇ ರಿಪೀಟ್ ಕ್ವಶನ್ಗಳು ತುಂಬ ಬಂದಿದೆ. ಬೇಬಿ ಫೋಟೋನ ಆಲ್ರೆಡಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ದಯವಿಟ್ಟು ಹೋಗಿ ವಿಡಿಯೋ ನೋಡಿ, ಫೋಟೋ ಗೊತ್ತಾಗುತ್ತೆ ನಿಮಗೇನೆ.
ನಾರ್ಮಲ್ ಡಿಲಿವರಿನ ಸಿ ಸೆಕ್ಷನ್ನ ಅಂತ ಕೇಳಿದ್ದೀರಾ. ಸಿಸ್ಟರ್, ನಮ್ಮದು ನಾರ್ಮಲ್ ಡಿಲಿವರಿನೇ ಆಗಿರೋದು. ನಿವೇದಿತಾ ಅನ್ನೋರು ಕೇಳಿದ್ದಾರೆ, ನಿಮ್ಮ ಪಾಪು ಫಸ್ಟ್ ಮೊದಲು ಎಷ್ಟು ವೆಯ್ಟ್ ಇದ್ಲು ಅಂತ ಕೇಳಿದ್ದಾರೆ. ನಮ್ಮ ಪಾಪು ವೆಯ್ಟ್ ಬಂದು ಹುಟ್ಟಿದಾಗ three point two three point three two eight ಇದ್ಲು, ಇವಾಗ ಫೋರ್ ಪಾಯಿಂಟ್ ತ್ರೀ ಇದ್ದಾಳೆ. ಸೂಪರ್ ನಿಮ್ಮ ಪಾಪು, thank you so much brother. ಅಜಯ್ನವ್ರು ಕೇಳಿದರೆ, ನನ್ನ ಮುದ್ದು ತಂಗಿಯಮ್ಮ ಇನ್ನು ಏನು ಮಾಡ್ತಿದ್ದಾಳೆ ಅಕ್ಕ, ಹೇಗಿದ್ದಾಳೆ ತಂಗಿಯಮ್ಮ ಅಂತ ಕೇಳಿದ್ದಾರೆ. ಬ್ರದರ್ ತುಂಬ ಚೆನ್ನಾಗಿದ್ದಾಳೆ, ಮಲಗಿದ್ದಾಳೆ ಬ್ರದರ್ ಇವಾಗ. ತನು ಜೆ ಕೆ ಅನ್ನೋರು ಕೇಳಿದ್ದಾರೆ, ನೈಲ್ಸ್ ಕಟ್ ಮಾಡಿ ಅಕ್ಕ ಪಾಪದು. ಕಟ್ ಮಾಡ್ತಾನೆ ಇರ್ತೀವಿ ಸಿಸ್ಟರ್, ಬಟ್ ಅದು ತ್ರೀ ಡೇಸ್ಗೆ ಬೇಗ ಅವಳಿಗೆ ಬೀಳ್ಕೊಳ್ಳುತ್ತೆ. ತ್ರೀ ಡೇಸ್ಗೆ ಒಂದ್ಸರಿ ಕಟ್ ಮಾಡ್ತಾನೇ ಇದ್ದೀವಿ. ತೇಜು ಅನ್ನೋರು ಕೇಳಿದ್ದಾರೆ, ಅಕ್ಕ ಪಾಪುಗೆ ಯಾವ ಶಾಂಪು ಆ್ಯಂಡ್ ಕ್ರೀಮ್ ಯೂಸ್ ಮಾಡ್ತೀರಾ ಅಂತ. ಪಾಪು ಬಂದು ಹಿಮಾಲಯದೇ ಎಲ್ಲ ಯೂಸ್ ಮಾಡೋದು, ಕ್ರೀಮಿಂದ ಹಿಡಿದು ಶಾಂಪಿಂದ ಹಿಡಿದು ಎಲ್ಲವೂ ಹಿಮಾಲಯನೇ ಯೂಸ್ ಮಾಡೋದು ಸಿಸ್ಟರ್. ಪ್ರಭಾಕರ್ ಅವ್ರು ಕೇಳಿದ್ದಾರೆ, ತುಂಬ ಮುದ್ದಾಗಿದೆ ಅಂತ. Thank you so much brother. Venkatesh ಅನ್ನೋರು ಕೇಳಿದರೆ, ಬೆರಳು ಉದ್ದ ಇದೆ ಅಲ್ವಾ ಮೇಡಮ್ ಅಂತ. ಹೌದು ಬ್ರದರ್, ತುಂಬ ಉದ್ದ ಇದೆ ಬೆರಳುಗಳು, ಕಾಲುಗಳು ಹಾಗೆ ಕೈ ಎರಡು ತುಂಬ ಉದ್ದನೇ ಇದೆ. ಸೇಮ್ ಅವ್ರ ತಂದೆ ಥರನೇ ಇದ್ದಾಳೆ. ನೆಕ್ಸ್ಟ್ ಕ್ವಶನ್ ಬಂದು ಪ್ರಿನ್ಸ್ ಸಂಜು ಅನ್ನೋರು ಕೇಳಿದರೆ, super sister and so cute ಅಂತ. Thank you so much brother. Sangeetha ಅನ್ನೋರು ಕೇಳಿದರೆ, ಬೇಬಿ ನೇಮ್ ಏನು ಅಂತ. ಬೇಬಿ ನೇಮ್ ಬಂದು ಶ್ರಾವ್ಯಗೌಡ ಜೆ ಅಂತ. ದಿಲೀಪ್ ಚಿನ್ನೋರು ಕೇಳಿದರೆ, ಸಿಸ್ಟರ್ ಪಾಪು ನೇಮ್ ಅಂತ. ಸೇಮ್ ಅದೇ ಶ್ರಾವ್ಯಗೌಡ ಜೆ. ಸೂಪರ್ ಫ್ಯಾಮಿಲಿ ಮಂಜು ಅನ್ನೋರು ಕೇಳಿದ್ದಾರೆ, thank you brother. Hershey ಅನ್ನೋರು ಕೇಳಿದರೆ, ಹಾಯ್ ಸಿಸ್ಟರ್, ಪಾಪು ಹೇಗಿದ್ದಾಳೆ, ಎಷ್ಟು ಮಂತ್ ಆಯಿತು? ಪಾಪು ಚೆನ್ನಾಗಿದ್ದಾಳೆ, ಇವಾಗ ಫೋರ್ ಮಂತ್ ಫೋ ಫೋರ್ತ್ ಬಂದರೆ ಫೋರ್ ಮಂತ್ ಕಂಪ್ಲೀಟ್ ಆಗುತ್ತೆ ಸಿಸ್ಟರ್. ಚೈತ್ರ ಅವ್ರು ಕೇಳಿದರೆ ಹಾಯ್ ಅಂತ, ಹಾಯ್. ಸೋನು ಅವ್ರು ಕೇಳಿದ್ದಾರೆ, ನಿಮ್ಮದು ಯಾವ ಊರು ಅಕ್ಕ? ನಮ್ಮ ತಾಯಿ ಮನೆ ಬಂದು ಮೈಸೂರು ಡಿಸ್ಟಿಕ್ಕು, ಟಿ ನರಸೀಪುರ ತಾಲೂಕು, ಬನ್ನೂರು ಹೋಬ್ಳಿ, ಚಾಮನಹಳ್ಳಿ ಅಂತ ನಮ್ಮ ತಾಯಿಯೂರು ಬಂದು. ಹಸ್ಬೆಂಡ್ ಊರು ಬಂದು ಕೆ ಆರ್ ಪೇಟೆ ಹತ್ರ ಹಾಲೇನಹಳ್ಳಿ. ಕ್ರೇಜಿ ಗರ್ಲ್ ಅಂತ ಕೇಳಿದರೆ, ಪಾಪು ನೇಮ್ ಏನು ಅಂತ. ಶ್ರಾವ್ಯಗೌಡ ಜೆ. ಇದು ಚೆನ್ನಾಗಿದೆ ಕೇಳಿ. ತೇಜಸ್ವಿನಿಯವ್ರು ಕೇಳಿದ್ದಾರೆ, ಅಕ್ಕ ನಿಮ್ಮದು ಯಾವ ಊರು, ನಿಮ್ಮ ತಾಯಿ ಊರು ಯಾವುದು, ನಿಮ್ಮ ತವ್ರ ಮನೆ ಯಾವುದು? ಸಿಸ್ಟರ್, ಅವಾಗಲೇ ಹೇಳ್ದಂಗೆ ನಮ್ಮ ತಾಯಿಯೂರು ಬಂದು ಬನ್ನೂರ ಹತ್ರ ಚಾಮನಹಳ್ಳಿ ಅಂತ, ನಮ್ಮ ಹಸ್ಬೆಂಡ್ ಊರು ಬಂದು ಕೆ ಆರ್ ಪೇಟೆ ಹತ್ರ ಹಾಲೇನಹಳ್ಳಿ ಅಂತ.
ಉಷಾ ಅನ್ನೋರು ಕೇಳಿದ್ದಾರೆ, ಸಿಸ್ಟರ್ ನಿಮ್ಮ ಪಾಪು ಅಲ್ವಾ ನೇಮ್ ಪಾಪು ತುಂಬ ಅಳುತ್ತೆ, ನೈಟ್ ನಿದ್ದೆ ಮಾಡ್ತಾಯಿಲ್ಲ, ಪ್ಲೀಸ್ ಸೊಲ್ಯೂಷನ್ ಕೊಡಿ. ಸಿಸ್ಟರ್ ನಮ್ಮ ಪಾಪು ನೈಟೆಲ್ಲ ಅಳ್ತಾಳೆ, ಏನಾದರೂ ಸೊಲ್ಯೂಷನ್ ಇದ್ದರೆ ಕೊಡಿ ಅಂತಾರೆ. ಏನೂ ಮಾಡೋಕ್ಕಾಗಲ್ಲ ಸಿಸ್ಟರ್, ಒಂದು ತ್ರೀ ಮಂತ್ಸ್ ಇಲ್ಲವರೆಗೂ ನೈಟು ಅಳ್ತಾರೆ, ಬೆಳಗ್ಗೆ ಟೈಮ್ ಸುಮ್ಮನಾಗ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಸೊಲ್ಯೂಷನ್ ಅನ್ನೋದು ಏನಿಲ್ಲ. ನಮ್ಮ ಪಾಪುನೂ ಒನ್ ಮಂತೆಲ್ಲ ನೈಟೆಲ್ಲ ನಿದ್ದೆ ಕೊಡಲಿಲ್ಲ, ಆಮೇಲೆ ಮಲ್ಕೊಂಡ್ಳು, ಇವಾಗ ಪರವಾಗಿಲ್ಲ ಸಿಸ್ಟರ್. ಸತ್ಯನವ್ರು ಕೇಳಿದರೆ ಪಾಪು ಹೇಗಿದ್ದೆ ಅಂತ ಕೇಳಿದ್ದಾರೆ. ಚೆನ್ನಾಗಿದೆ ಸಿಸ್ಟರ್ ಪಾಪು. Eight five eight five eight ಒನ್ ಅವ್ರು ಕೇಳಿದ್ದಾರೆ, ನಿಮ್ಮ ಪಾಪು ಯಾರ ಥರ ಇದ್ದಾಳೆ ಅಂತ. ಆಲ್ಮೋಸ್ಟ್ ಎಲ್ಲರೂ ಹೇಳ್ತಾ ಇರೋದು ನಮ್ಮ ಪಾಪು ಹಸ್ಬೆಂಡ್ ಥರನೇ ಇರೋದು ಅಂತ. ಸೊ ಹಸ್ಬೆಂಡ್ ಥರನೇ ಇದ್ದಾಳೆ ಅವಳು. ತೇಜು ಅಶ್ವಿನಿ ಅವ್ರು ಕೇಳಿದ್ದಾರೆ, ನಿಮ್ಮ ಗಂಡಂಗೆ ಅಕ್ಕ ತಂಗಿ ಯಾರೂ ಇಲ್ಲ, ಹಾಗೆ ನಿಮಗೆ ಅಕ್ಕ ತಂಗಿ ಯಾರಿಲ್ವಾ ಅಂತ ಕೇಳಿದ್ದಾರೆ. ನಮ್ಮ ಹಸ್ಬೆಂಡ್ ನಮ್ಮ ಹಸ್ಬೆಂಡ್ಗೆ ಬ್ರದರ್ ಇದ್ದಾರೆ, ನನಗೆ ಸಿಸ್ಟರ್ ಇದ್ದಾರೆ. ಅಭಿಷೇಕ್ ಅನ್ನೋರು ಕೇಳಿದ್ದಾರೆ, ಮುದ್ದು ಮುಖದ ಸುಂದರಿ ಅಂತ ಕೇಳಿದ್ದಾರೆ. Thank you so much sister. I M Prashanth ಅನ್ನೋರು ಕೇಳಿದ್ದಾರೆ, ನಿಮ್ಮ ಪಾಪು ಯಾವ ಹಾಸ್ಪಿಟಲ್ಲಿ ಹುಟ್ಟಿದ್ದು, ಯಾವ ಊರು ನೀವು ಅಂತ. ನಮ್ಮ ಪಾಪು ಬಂದು ಮೈಸೂರು ಜೈಸಸ್ ಹಾಸ್ಪಿಟಲ್ ಹುಟ್ಟಿದ್ದು, ನಮ್ಮೂರು ಬಂದು ಅಮ್ಮನೂರು ಬಂದು ಬನ್ನೂರ ಹತ್ರ ಚಾಮನಹಳ್ಳಿ ಅಂತ. ಎಮ್ ಆರ್ ಚರಣ್ ಅನ್ನೋರು ಕೇಳಿದ್ದಾರೆ, ನಿಮ್ಮ ಪಾಪುಗೆ ಎಷ್ಟು ಮಂತ್ ಈಗ, ಇವಾಗ ಪಾಪು ಬರ್ತ್ ವೇಟ್ ಎಷ್ಟಿದ್ದಾಳೆ ಅಂತ ಕೇಳಿದ್ದಾರೆ. ಪಾಪುಗೆ ಇವಾಗ ಬಂದು ನಾಲ್ಕನೇ ತಾರೀಕು ಬಂದರೆ ಫೋರ್ ಮಂತ್ ಆಗುತ್ತೆ. ಇವಾಗ ಫೋರ್ ಪಾಯಿಂಟ್ ತ್ರೀ ಇದ್ದಾಳೆ ಬ್ರದರ್, ಟೂ ತ್ರೀ ಮಂತಲ್ಲಿ ಆಗ್ದಾಗ ಇವಾಗ ಎಷ್ಟಿದ್ದಾಳೆ ಗೊತ್ತಿಲ್ಲ ಬ್ರದರ್. ಕಾಮಿಡಿ ಗರ್ಲ್ ಅನ್ನೋರು ಕೇಳಿದ್ದಾರೆ, ಅಕ್ಕ ನಿನ್ನ ನಿನಗೆ ಹೆಣ್ಣು ಪಾಪು ಆಗಿದೆ ಅಲ್ವಾ, ಅದಕ್ಕೆ ನೀನು ಅವಳಿಗೆ ಕೂಡ ನಿಮ್ಮ ಥರ ರೀಲ್ಸ್ ಮಾ ಕಳಿಸ್ಕೊಡ್ತೀಯಾ ಅಂತ. ಗೊತ್ತಿಲ್ಲ ಬ್ರದರ್ ಮುಂದೆ ಹೆಂಗಿರ್ತಾರೆ ಅಂತ. ಇವಾಗ ಪಾಪು ನಮ್ಮ ಜೊತೆ ಆಟ ಆಡ್ಕೊಂಡಿದ್ರೆ ಸಾಕು, ಮುಂದೆ ಹೆಂಗೆ ಆಗ್ತಾರೆ ಏನೋ ಗೊತ್ತಿಲ್ಲ, ಅವ್ರಿಗೆ ಬಿಟ್ಟಿದ್ದಾರೆ. ಅನನ್ಯವ್ರು ಕೇಳಿದ್ದಾರೆ, ಎಷ್ಟು ಮಂತು ಅಕ್ಕ ಪಾಪುಗೆ ಅಂತ. ಪಾಪುಗೆ ಬಂದು ಹೇಳಿದ್ನಲ್ಲ ಸಿಸ್ಟರ್, ಫೋರ್ ಬಂದರೆ ನಾಲ್ಕು ಕಂಪ್ಲೀಟ್ ಆಗುತ್ತೆ. ಬಿಂದು ಅನ್ನೋರು ಕೇಳಿದರೆ, ಪಾಪುನ ಕರ್ಕೊಂಡು ಎಲ್ಲಿಗೆ ಹೋಗಿದ್ದೀರಾ ಸಿಸ್ಟರ್ ಅಂತ. ಪಾಪುನ ಕರ್ಕೊಂಡು ಎಲ್ಲೂ ಹೋಗಿಲ್ಲ, ಅವತ್ತು ಪಾಪುಗೆ ಗೆಜ್ಜೆ ತರೋಣ ಅಂತೇಳಿ ಹೋಗಿದ್ವಿ, ಅದು ಬಿಟ್ಟರೆ ಎಲ್ಲಿಗೂ ಹೋಗಿಲ್ಲ ಸಿಸ್ಟರ್. ಭಾವನಾ ಅನ್ನೋರು ಕೇಳಿದ್ದಾರೆ, ನಿಮ್ಮ ಬಾಣ್ತನ ಆರೈಕೆಗೆ ಹೇಗೆ ಮಾಡ್ತೀರಾ, ಅದನ್ನು ಲಾಗ್ ಮಾಡಿ ಅಕ್ಕ ಅಂತ. ಖಂಡಿತವಾಗೂ ಮಾಡೇ ಮಾಡ್ತೀನಿ, ಮಾಡಿದ್ದೀನಿ ಆಲ್ರೆಡಿ, ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿ ಸಿಸ್ಟರ್.
ಮಧು ಅನ್ನೋರು ಕೇಳಿದರೆ your baby weight ಎಷ್ಟಿದೆ ಅಂತ. ಬೇಬಿ ವೆಯ್ಟ್ ಬಂದು ಫೋರ್ ಪಾಯಿಂಟ್ ತ್ರೀ ಇದ್ದಾಳೆ ಇವಾಗ. ಇವಾಗ ಎಷ್ಟು ಪ್ರೆಸೆಂಟ್ ಎಷ್ಟಿದ್ದಾಳೆ ಅಂತ ಗೊತ್ತಿಲ್ಲ ಬ್ರದರ್. ತೇಜು ಅನ್ನೋರು ಕೇಳಿದರೆ ಸೇಮ್ ಅದೇ ಕ್ವಶನ್, ನಿಮ್ಮ ಪಾಪು ವೆಯ್ಟ್ ಎಷ್ಟು ಇದೆ ಸಿಸ್ಟರ್ ಅಂತ. ಅದೇ ನಮ್ಮ ಪಾಪು ವೆಯ್ಟ್ ಫೋರ್ ಪಾಯಿಂಟ್ ತ್ರೀ ಇದ್ದಾಳೆ. ಕೀರ್ತನ ಅನ್ನೋರು ಕೇಳಿದರೆ ಸಿಸ್ಟರ್ ನಿಮ್ಮ ಮಗಳು ನೇಮ್ ಏನು ಅಂತ. ಶ್ರಾವ್ಯಗೌಡ ಜೆ ಅಂತ. ಕಿರಿಕ್ ಗೌಡ್ರು ಅಂತ ಕೇಳಿದರೆ ಹೇಳಬೇಕು ಅಂದರೆ ಅವ್ರು ನಮ್ಮ ಅತ್ತೆ ಮಗನೇ ಕೇಳಿರೋದು. ಇವಾಗ ಎಷ್ಟು ಕೆ ಜಿ ಇದೆಯಾ ಅಂತ ಕೇಳಿದ್ದಾನೆ. ಇವಾಗ ಐವತ್ತಾರು ಇದ್ದೀನಿ. ಮೊದಲು ಡೆಲಿವರಿಗಿಂತ ಮುಂಚೆ ಸಿಕ್ಸ್ಟಿ ಟೂ ಇದ್ದೆ, ಇವಾಗ ಫಿಫ್ ಫಿಫ್ಟಿ ಸಿಕ್ಸ್ ಇದ್ದೀನಿ. ಕ್ಯೂಟ್ ಫ್ಯಾಮಿಲಿ ಅಂತ ಕೇಳಿದ್ದಾರೆ. Thank you so much Bhoomika ಅವರೇ. ಅನು ಮನೋರ್ ಕೇಳಿದ್ದಾರೆ, ಅಕ್ಕ ನಿಮ್ಮ ಹಸ್ಬೆಂಡ್ನ ಏನಂತ ಕರಿತೀರಾ ಅಂತ. ಚಿನ್ನಿ ಅಂತಲೇ ಕರೆದಿರೋದು, ಇವಾಗಲೂ ಅದನ್ನೇ ಕರೆಯೋದು. ವಿದ್ಯಶ್ರೀ ಅನ್ನೋರು ಕೇಳಿದ್ದಾರೆ, ಹಾಯ್ ಮ್ಯಾಮ್, ನೀವು ಯಾವ ಊರು, ಅಣ್ಣನ ಊರು ಯಾವುದು, ಪ್ರೆಸೆಂಟ್ ಇವಾಗ ನೀವು ಎಲ್ಲಿದ್ದೀರಾ ಅಂತ ಕೇಳಿದ್ದೀರಾ. ಹಸ್ಬೆಂಡ್ ಅವ್ರು ಬಂದು ಕೆ ಆರ್ ಪೇಟೆ ಹತ್ರ ಹಾಲೇನಹಳ್ಳಿ, ಅಮ್ಮನೂರು ಬಂದು ಬನ್ನೂರು ಹತ್ರ ಚಾಮನಹಳ್ಳಿ. ಇವಾಗ ಪ್ರೆಸೆಂಟಾಗಿ ನಮ್ಮ ಅಮ್ಮನ ಮನೇಲೇ ಇದ್ದೀನಿ ನಾನು. ಸೇಮ್ ಅದೇ ಕ್ವಶನ್. ಅಶ್ವಿನಿಯವ್ರು ಕೇಳಿದ್ದಾರೆ ಯಾವಾಗ ಮೀಟ್ ಆಗ್ತೀಯ ಅಂತ. ಮೀಟ್ ಆಗೋಣ, ಆಲ್ಮೋಸ್ಟ್ ಬೇಗ ಬರ್ತೀನಿ ಬೆಂಗಳೂರಿಗೆ, ಅಲ್ಲೇ ಸಿಗೋಣ ಅಶ್ವಿನಿ. ರಿಷಿಕಾ ನಾಗೇಶ್ ಅವ್ರು ಕೇಳಿದ್ದಾರೆ ನಿಮ್ಮ ಪಾಪುಗೆ ಎಷ್ಟು ಮಂತ್ ಅಂತ. ನೆಕ್ಸ್ಟ್ ನಾಲ್ಕು ಬಂದರೆ ಫೋರ್ ಮಂತ್ ಕಂಪ್ಲೀಟ್ ಆಗುತ್ತೆ ಬ್ರದರ್. ಶಿವು ಅವ್ರು ಕೇಳಿದ್ದಾರೆ ಬೇಬಿ ನೇಮ್ ಏನಕ್ಕ ಮತ್ತು ನಿಮ್ಮ ಏಜ್ ಎಷ್ಟು ಅಂತ ಕೇಳಿದ್ದಾರೆ. ಬೇಬಿ ನೇಮ್ ಬಂದು ಶ್ರಾವ್ಯಗೌಡ ಜೆ, ನನ್ನ ಏಜ್ ಬಂದು ಟ್ವೆಂಟಿ ಫೈವ್. ಅರ್ಚನಾ ಅವ್ರು ಕೇಳಿದ್ದಾರೆ ಸೂಪರ್ ಅಂತ. Thank you sister. ತುಂಬ ಸೆಕೆ ಇರೋದ್ರಿಂದ ಫುಲ್ಲು ಬೆವರು, ಏನೂ ಮಾಡೋಕ್ಕಾಗಲ್ಲ, ತುಂಬ ಹೆವಿ ಸೆಕೆ ಇದೆ. ನಮ್ಮ ಮನೇಲಂತೂ ಇರೋಕ್ಕೆ ಆಗಲ್ಲ, ಅಷ್ಟು ಸೆಕೆ ಐತೆ. ಆದರೂ ನೋಡಿ ಎಷ್ಟೆಲ್ಲ ಬೆವರ್ತಾ ಇದ್ದೀನಿ, ಅಷ್ಟು ತುಂಬ ಸೆಕೆ ಅಂದರೆ ಸೆಕೆ ಇದೆ ಸಿಸ್ಟರ್. ಚಿನ್ನು ಅನ್ನೋರು ಕೇಳಿದರೆ ನಿಮ್ಮ ಊರು ಯಾವುದು ಸಿಸ್ಟರ್ ಅಂತ. ಅದೇ ಹೇಳಿದ್ನಲ್ಲ, ಬನ್ನೂರು ಪಕ್ಕ ಚಾಮನಹಳ್ಳಿ. ನಂದಿನಿ ಅನ್ನೋರು ಕೇಳಿದರೆ ಬರ್ತಡೇಗೆ ಎಲ್ಲಿ ಹೋಗಿದ್ರಿ ಅಂತ. ಎಲ್ಲೂ ಹೋಗಲಿಲ್ಲ ಸಿಸ್ಟರ್, ಬಂದು ಅಲ್ಲಿ ನಮ್ಮೂರ ಹತ್ರ ಬನ್ನೂರು ಇದೆಯಲ್ಲ, ಬನ್ನೂರಿಗೆ ಹೋಗಿದ್ವಿ. ಅಲ್ಲೇ ಟೆಂಪಲ್ ಇತ್ತು, ಟೆಂಪಲ್ಗೆ ಹೋಗಿದ್ದು. ಪಾಪುಗೆ ಗೆಜ್ಜೆ ತಗೊಂಡು ರಿಟರ್ನ್ ಮನೆಗೆ ಬಂದ್ವಿ. ಎಲ್ಲೂ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಈ ಸರಿ ಬಾಣಂತನ ಪಾಪು ಆಗಿದ್ರೋದ್ರಿಂದ, ಪಾಪು ಇರೋದ್ರಿಂದ ಎಲ್ಲೂ ಹೋಗೋಕ್ಕಾಗಲಿಲ್ಲ ಹೊರಗಡೆ, ಮನೇಲೇ ಇದ್ದೀನಿ ಸಿಸ್ಟರ್. ಪಾಪು ನೀವು ಸಿಸ್ಟರ್ ಹೇಳಿದ್ನಲ್ಲ, ಯೂಟ್ಯೂಬ್ ಸಿಗುತ್ತೆ ಅಂತ ಹೇಳಿದೆ.
P P six three one seven eight four three ಅನ್ನೋರು ಕೇಳಿದ್ದಾರೆ, ನೀವು ಅಮ್ಮ ಆರ್ಗ್ಯಾನಿಕ್ಸ್ ಕ್ರೀಮ್ನ ಯೂಸ್ ಮಾಡ್ತೀರಾ ಅಂತ. ಇಲ್ಲ ಬ್ರದರ್, ಅದು ಯೂಸ್ ಮಾಡಿದ್ದೆ ಒಂದು ಫಿಫ್ಟೀನ್ ಡೇಸು, ಆಮೇಲೆ ನನಗೆ ಯೂಸ್ ಮಾಡಲಿಲ್ಲ. ಚೆನ್ನಾಗಿದೆ ಒಟ್ಟಿನಲ್ಲಿ, ರಿಸಲ್ಟು ಚೆನ್ನಾಗಿದೆ. ತಗೋತೀನಿ ಅಂದರೆ ಬೈ ಮಾಡ್ತೀನಿ ಅಂದರೆ ಮಾಡ್ಬೋದು, ಆದರೆ ತುಂಬ ಕಾಸ್ಟ್ಲಿ. ನೋಡಿ, ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ, ಬಟ್ ಏನೂ ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ಒಟ್ನಲ್ಲಿ ನಾನು ಯೂಸ್ ಮಾಡಿದ್ದೀನಿ ಒಂದು ಫಿಫ್ಟೀನ್ ಡೇಸು. ಇನ್ನೊಬ್ಬರು ಕೇಳಿದ್ದೀರಾ, ಅಕ್ಕ ನಿಮ್ಮ ಪಾಪುಗೆ ಖುಷಿ ಅಂತ ಕರಿತೀರಾ, ಆದರೆ ಬಟ್ ಶ್ರಾವ್ಯಗೌಡ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಕೇಳಿದ್ದಾರೆ. ಅಂದರೆ ನನಗೆ ಹುಟ್ಟಿದ ತಕ್ಷಣ ನನಗೆ ಖುಷಿ ಅಂತ ಕರಿಬೇಕು ಅನ್ನಿಸ್ತು, ಹಾಗಾಗಿ ನಾನು ಖುಷಿ ಅಂತಲೇ ಕರಿತಿದ್ದೀನಿ. ಅವ್ಳ ರಿಯಲ್ ನೇಮ್ ಬಂದು ಶ್ರಾವ್ಯಗೌಡ ಜಯಂತ ಸಿಸ್ಟರ್. ಕ್ಯೂಟ್ ಫ್ಯಾಮಿಲಿ ಅಂತ ಕೇಳಿದ್ದಾರೆ, thank you ಮಾಣಿಕ್ಯ. ಮತ್ತು ಡಿಂಪಲ್ ಕ್ಯೂನರ್ ಕ್ಯೂ ಸೂಪರ್ ಫ್ಯಾಮಿಲಿ ಅಕ್ಕ, thank you so much sister. ನಿಮಗೆ ಎರಡು ಎರಡು ಪಾಪು ಬೇಕಾ ಅಂತ ಕೇಳಿದರೆ ಸದ್ಯಕ್ಕೆ ಒಂದೇ ಸಾಕು, ಮುಂದೆ ನೋಡೋಣ. ನಿಮ್ಮ ಕ್ವಶನ್ನು ತುಂಬ ಇದೆ, ಇನ್ನು ರಿಪೀಟ್ ರಿಪೀಟ್ ಕ್ವಶನ್ಗಳಿದೆ, ಹಾಗಾಗಿ ಮಧ್ಯ ಮಧ್ಯ ನೋಡಿ ನೋಡಿ ಹೇಳ್ತಾ ಇದ್ದೀನಿ. ನಿಮಗೂ ಬೋರ್ ಆಗಬಾರ್ದಲ್ವ ಕೇಳ್ತಾ ಇದ್ರೆ, ಅಂದರೆ ಕ್ವಶನ್ಗಳು ರಿಪೀಟ್ ರಿಪೀಟ್ ಕ್ವಶನ್ಗೆ ಆನ್ಸರ್ ಮಾಡಿದ್ರೆ ನಿಮಗೂ ಬೋರ್ ಆಗಬಾರ್ದು ಅಂತೇಳಿ ನಾನು ನೋಡಿಕೊಂಡು ಯಾವುದಾದ್ರೂ ಸಿಂಗಲ್ ಸಿಂಗಲ್ ಇರೋ ಕ್ವಶನ್ಗಳಿಗೆ ಆನ್ಸರ್ ಮಾಡ್ತಾಯಿದ್ದೀನಿ. ನಿಮ್ಮ ಪಾಪು ಫೋಟೋ ಯಾವಾಗ ಹಾಕ್ತೀರಾ ಯಾವಾಗ ಹಾಕ್ತೀರಾ ಅಂತ ತುಂಬ ರಿಪೀಟ್ ಕ್ವಶನ್ ಇದೇ ಇದೆ. ನಮ್ಮ ಪಾಪು ಫೋಟೋ ಹಾಕ್ತೀನಿ, ಫೈವ್ ಮಂತಿಗೆ ಹಾಕೋಣ ಅಂತಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಬಿಟ್ಟಿಲ್ಲ ಪಾಪು ಫೋಟೋನ, ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಬೇಕಂದರೆ ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿ ನಮ್ಮ ಪಾಪು ಫೋಟೋ ಸಿಗುತ್ತೆ. ಯೂಟ್ಯೂಬ್ ನೇಮ್ ಬಂದು Harshijayanth kannada vlog ಅಂತಿದೆ, ಅದಕ್ಕೆ ಹೋಗ್ಬಿಟ್ಟು ಸರ್ಚ್ ಮಾಡಿ, ಅದರಲ್ಲಿ ನಿಮಗೆ ನಮ್ಮ ಪಾಪು ಫೋಟೋ ಸಿಗುತ್ತೆ. ಸೊ ಇಷ್ಟು ಕ್ವಶನ್ಗಳು ಕೇಳಿದ್ರಿ, ಇಷ್ಟು ಕ್ವಶನ್ಗೂ ನಾನು ಆನ್ಸರ್ ಮಾಡಿದ್ದೀನಿ. ಇನ್ನೂ ಏನಾದರೂ ಕ್ವಶನ್ ಬೇಕು ಅಂತ ಅನ್ ಇನ್ನೂ ಏನಾದರೂ ಆನ್ಸರ್ ಬೇಕು ಅಂತಂದರೆ ನಿಮಗೆ ಎಸ್ ಕೆ ಕ್ವಶನ್ಗೆ ಹಾಕ್ತೀನಿ ಇನ್ಸ್ಟಾಗ್ರಾಮಲ್ಲಿ, ದಯವಿಟ್ಟು ಕೇಳಿ, ಅದಕ್ಕೆಲ್ಲ ನಾನು ಉತ್ತರ ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye.